ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ನನ್ನ ವ್ಲಾಗ್ನ ಜರ್ನಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವಿವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟ್ರೈನಲ್ಲಿ ದಾವಣಗೆರೆಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ಸ್ವಲ್ಪ ಕೆಲಸ ಇದೆ, ಅದಕ್ಕೋಸ್ಕರ ಅದನ್ನು ಮುಗಿಸ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ. ಟಿಫನ್ ಎಲ್ಲ ಮನೆಯಲ್ಲೇ ಮುಗಿಸ್ಕೊಂಡು ಬಂದೆ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ನೀವೇ ಮೊದಲು ನನ್ನ ವಿಡಿಯೋನ ನೋಡ್ಬೋದು. ನಾನು ಮೊದಲು ಬಂದಿರೋದು ದಾವಣಗೆರೆಯಲ್ಲಿ ಹಿಂದೂ ಮಹಾಗಣಪತಿ ನೋಡ್ಕೊಂಡು ಹೋಗೋಣ ಅಂತ. ಹಾಗೆ ಇನ್ನೊಂದು ಸ್ವಲ್ಪ ಬೇರೆ ಕೆಲಸ ಎಲ್ಲ ಇದೆ, ಅದನ್ನು ಆಮೇಲೆ ಮುಗಿಸ್ಕೊಳ್ಳೋಣ. ಹೆಂಗೋ ಬಂದಿದ್ನಲ್ವ, ಗಣಪತಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಬನ್ನಿ, ಯಾವ ರೀತಿಯಾಗಿದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿಂದನೇ ಕಾಣಿಸ್ತಾ ಇದೆ. ಹಾಗೆ ಎಕ್ಸಿಬಿಷನ್ ಕೂಡ ಹಾಕಿದ್ದಾರೆ ಪಕ್ಕದಲ್ಲಿ. ಅದು ಸ್ಟಾರ್ಟ್ ಆಗೋದು ಸಂಜೆ 5:30 ಮೇಲೆ, 5:30 6 ಗಂಟೆ ಮೇಲೆ ಅನಿಸುತ್ತೆ. ಇವಾಗೆಲ್ಲ ಕ್ಲೋಸ್ ಇತ್ತು, ಅದಕ್ಕೆ ಅಲ್ಲೇನು ಹೋಗಲಿಲ್ಲ. ಹಾಗೆ ಕಬ್ಬಿನ ಜ್ಯೂಸ್ ಅಂಗಡಿಗಳು ನೋಡಿ ಎಷ್ಟೊಂದು ಇಟ್ಟಿದ್ದಾರೆ. ಇವಾಗ ಇಲ್ಲಿ ಗಣಪತಿ ಕೂರಿಸಿದಾರಲ್ವ ದಾವಣಗೆರೆಯಲ್ಲಿ ಹಿಂದೂ ಮಹಾಗಣಪತಿ, ಅಲ್ಲಿಗೆ ಬಂದಿದ್ದೀನಿ. ಹೊರಗಡೆ ನೋಡಿ ಈ ರೀತಿಯಾಗಿ ಎಲ್ಲ ಸೆಟ್ ಹಾಕಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಒಳಗಡೆ ಕೂಡ ಯಾವ ರೀತಿಯಾಗಿದೆ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ. ನೋಡಿ ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿ ಸೆಟ್ ಹಾಕಿದ್ದಾರೆ. ಹಾಗೆ ಗಣಪತಿ ಕೂಡ ಯಾವ ರೀತಿಯಾಗಿದೆ ಅಂತ ನೋಡೋಣ. ಫುಲ್ಲು ಇದೆಲ್ಲ ಸೆಟ್ ಹಾಕಿರೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಹಾಗೆ ಇಲ್ಲಿ ಹೋಗಬೇಕಾದ್ರೆ ಒಂದು ಚಿಕ್ಕ ಗಣಪತಿ ಇಟ್ಟಿದ್ದಾರೆ, ಅದನ್ನು ಕೂಡ ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು ಹೊರಟೆ. ನೋಡಿ ಎಷ್ಟು ಚೆನ್ನಾಗಿದೆ ಪುಟಾಣಿ ಗಣಪತಿ, ಕ್ಯೂಟಾಗಿ ಚೆನ್ನಾಗಿದೆ. ಗಣಪತಿ ಯಾವ ರೀತಿಯಾಗಿದೆ ಅಂದರೆ ಈ ರೀತಿಯಾಗಿದೆ, ಚೆನ್ನಾಗಿದೆ ಗಣಪತಿ. ಹಾಗೆ ಪಕ್ಕದಲ್ಲಿ ನೋಡಿ, ಹಾಗೆ ನಾವು ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು ವಿಡಿಯೋ ಎಲ್ಲ ಮಾಡಿಕೊಂಡು ಬಂದೆ. ಇವಾಗ ಗಣಪತಿಗೆ ನಮಸ್ಕಾರ ಮಾಡಿಬಿಟ್ಟು ಹೊರಡೋಣ.
ಹಾಗೆ ಇದು ಬೆಳಗ್ಗೆನೇ ಹೋಗಿರೋದ್ರಿಂದ ಇವಾಗ ಜನ ಬರ್ತಾ ಇದ್ದಾರೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಬಂದರೆ ಫುಲ್ ರಶ್ ಆಗುತ್ತೆ ಅನಿಸುತ್ತೆ. ನಾವು ಹೋದಾಗ ಖಾಲಿ ಇತ್ತು, ಇವಾಗ ತುಂಬ ಜನ ಬರ್ತಾ ಇದ್ದಾರೆ. ಹಾಗೆ ಈ ಕಡೆ ಸೈಡಲ್ಲಿ ಕೂಡ ಈ ರೀತಿ ಗೊಂಬೆಗಳೆಲ್ಲ ಇಟ್ಟಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಹೊರಗಡೆ ಕೂಡ ಚೆನ್ನಾಗಿದೆ, ಒಳಗಡೆ ಗಣಪತಿ ಕೂಡ ಚೆನ್ನಾಗಿದೆ. ಗಣಪತಿ ದರ್ಶನ ಅಂತೂ ಮುಗೀತು. ಇವಾಗ ಇನ್ನೂ ಸ್ವಲ್ಪ ಬೇರೆ ಕಡೆ ಎಲ್ಲ ಕೆಲಸ ಇದೆ, ಅದನ್ನು ಮುಗಿಸ್ಕೋಬೇಕು. ಹಾಗೆ ನೋಡಿ ಎಕ್ಸಿಬಿಷನ್ ಹಾಕಿದ್ದಾರೆ ಅನ್ನಲ್ಲ, ಇಲ್ಲಿಂದನೇ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಅದು ಸಂಜೆ ಟೈಮಲ್ಲಿ ಓಪನ್ ಮಾಡೋದು, ಚೆನ್ನಾಗಿರುತ್ತೆ, ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರಲ್ಲ. ಹಾಗೆ ಇಲ್ಲಿ ಅಂಗಡಿಗಳೆಲ್ಲ ಇದ್ದಾವೆ. ಎಲ್ಲ ಒಂದೊಂದು ಅಂಗಡಿ ಓಪನ್ ಮಾಡಿದರು, ಒಂದೊಂದು ಅಂಗಡಿ ಓಪನ್ ಮಾಡಿರಲಿಲ್ಲ. ಸಾನು ಇಲ್ಲಿ ಡೈರಿ ತೊಗೊಳ್ತಾ ಇದ್ಲು. ಇಲ್ಲಿ ಒಂದು ಚಾಕ್ಲೇಟ್ ಡೈರಿ ತೊಗೊಂಡ್ಲವಳು. ಹಾಗೆ ನನಗೆ ಓರಿಯೋ ಬಿಸ್ಕೆಟ್ ಡೈರಿ ತುಂಬ ಇಷ್ಟ ಆಯಿತು. ನಾನು ಮೊದಲು ಬಿಸ್ಕೆಟ್ ಅಂದ್ಕೊಂಡ್ಬಿಟ್ಟಿದ್ದೆ, ಅದೇ ರೀತಿಯಾಗಿ ಸೇಮ್ ಇದೆ, ತುಂಬ ಇಷ್ಟ ಆಗಿತ್ತು ಫ್ರೆಂಡ್ಸ್ ಅದು. ಸಾನು ಚಾಕ್ಲೇಟ್ ಡೈರಿ ಬೇಕು ಅಂದ್ಲು, ಸರಿ ನಿಂಗೆ ಯಾವ್ದು ಬೇಕಾದ್ ತಗೋ ಅಂತ ಹೇಳಿದೆ. ಅಲ್ಲಿಂದ ನಾನು ಬೇರೆ ಕಡೆ ಹೊರಟೆ. ಹಾಗೆ ನೋಡಿ ಟ್ರಾಫಿಕ್ ನೋಡಿ ಎಷ್ಟೊಂದಿದೆ. ನಾನು ಸ್ವಲ್ಪ ಶಾಪಿಂಗ್ ಹೋಗಿದ್ದೆ, ಮುಗಿಸ್ಕೊಂಡು ಹೋಗೋಣ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ಮತ್ತೆ ರೈಲ್ವೆ ಸ್ಟೇಷನಿಗೆ ಬಂದೆ. ನೋಡಿ ದಾವಣಗೆರೆ ರೈಲ್ವೆ ಸ್ಟೇಷನ್ ಯಾವ ರೀತಿಯಾಗಿದೆ ಅಂತ. ಫ್ರೆಂಡ್ಸ್ ಒಳಗಡೆ ಬಂದ್ವಿ. ಆಲ್ರೆಡಿ ಟ್ರೈನ್ ಬರೋ ಟೈಮ್ ಆಗಿದೆ, ಹೊರಡಬೇಕು. ಹಾಗೆ ನಾನು ಅರುಣೋದಯ ಬಟ್ಟೆ ಅಂಗಡಿ ವಿಡಿಯೋ ಮಾಡಿದ್ನಲ್ವ ಲಾಸ್ಟ್ ಟೈಮು, ಇವತ್ತು ಕೂಡ ಅಲ್ಲೇ ಹೋಗಿ ಸ್ವಲ್ಪ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದೆ. ಹಾಗೆ ಇನ್ನೂ ಸ್ವಲ್ಪ ಬೇರೆ ಕೆಲಸಗಳೆಲ್ಲ ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡು ಬಂದೆ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Bye friends.